ನನ್ನ ಸಿಂಪ್ಲಿ ರಂಗೋಲಿ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಶ್ರಾವಣ ಮಾಸದ ಸಂಪತ್ತು ಶುಕ್ರವಾರದ ಗೌರಿಯನ್ನು ಯಾವ ರೀತಿಯಾಗಿ ಸ್ಥಾಪನೆ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಮೊದಲು ಅಕ್ಷತೆ ಒಂದು ಹೂವನ್ನು ತಗೊಂಡು ಸಂಕಲ್ಪವನ್ನು ಹೇಳ್ಕೋಬೇಕು. ನಾನು ಮಾಡ್ತಾಯಿದ್ದೀನಿ ಅನ್ನೋ ಸಂಕಲ್ಪ ಹೇಳ್ಕೊಂಡು ಆಮೇಲೆ ತಾಮ್ರದ್ದು ಬೆಳ್ಳಿದು ಇದು ಈ ರೀತಿಯಾಗಿ ಹಚ್ಚಿರೋ ತಮ್ಗೆ ಸಿಗ್ತದೆ, ಅದನ್ನು ತೊಗೊಂಡು ಬಂದು ಅಥವಾ ಮನೆಗೆ ಇರೋರು ಗಡಿಗೆ ಮೇಲೆ ಬರಿತಿರ್ತಾರೆ, ಆ ಥರ ಬರೆಯೋದಿದ್ರೂ ಓಕೆ. ಇಲ್ಲದೆ ಹೋದರೆ ಈ ರೀತಿಯಾಗಿ ಮಾಡಿಸ್ಕೊಂಡು ಬಂದು ಅದಕ್ಕೆ ಮಂಗಳಸೂತ್ರ ಮತ್ತು ಯಾವ್ದಾರ ಆಭರಣ ಇದ್ದರೆ ಆಭರಣ ಹಾಕಿ ಗೌರಿಗೆ ಅಲಂಕಾರ ಮಾಡಿ ಇಟ್ಕೋಬೇಕು. ಆ ಬಂಗಾರದ ತಾಳಿನೇ ಮಾಡಿದ್ದೆ, ಹಾಗಾಗಿ ಆಕೆಗೆ ಅದನ್ನೇ ಕಟ್ಟಿ ಇಡ್ತಾಯಿದ್ದೀನಿ. ಇಲ್ದಿದ್ರೆ ತಂದು ಕಟ್ತಾರೆ, ಇಲ್ಲದೇ ಇದ್ದರೆ ಏನು ಮಾಡೋದು, ಹೊರಗಿನ ಮಂಗಳಸೂತ್ರ ತೊಗೊಂಡು ಬಂದು ಕಟ್ತಾರೆ. ಅದ್ರ ಹೋಗಿ ಅದು ಇಲ್ಲದೆ ಹೋದರೆ ಕರಿಮಣಿ ಹಾಕಿದರೂ ನಡೀತದೆ. ಕಾಡ್ಗಿ, ಅರಿಶಿನ, ಕುಂಕುಮ, ಬಳೆ ಎಲ್ಲನೂ ತಯಾರಿ ಇಟ್ಕೋಬೇಕು. ಈಗ ನಾನು ನಿಮ್ಗೆ ತಯಾರಿ ಇದ್ದಿದ್ದನ್ನು ತೋರಿಸೀನಿ. ಅಕ್ಕಿ, ಉತ್ತತ್ತಿ, ಬಾದಾಮಿ ಇವನ್ನೆಲ್ಲನೂ ಇಟ್ಕೋಬೇಕು. ಅಡಿಕೆ ಬೆಟ್ಟ, ಅರಿಶಿನ ಬೇರು, ಒಂದು ರೇಷ್ಮೆ ವಸ್ತ್ರ, ಈ ರೀತಿಯಾಗಿ ತಯಾರಿ ಮಾಡಿ ಇಟ್ಕೋಬೇಕು. ಈಗ ಮೊದಲು ನಾವು ತಮ್ಗಿಗೆ ಆಹ್ವಾನ ಮಾಡಬೇಕು ಅಂಥೇಳಿ ಅರಿಶಿನ ಕುಂಕುಮದಿಂದ ಆಕೆಗೆ ಆಹ್ವಾನ ಮಾಡಿ ಅಕ್ಷತೆಯನ್ನು ಹಾಕಿ ಆಮೇಲೆ ನಮ್ಮ ಕೈ ಎರಡು ಬೊಗಸೆಯಿಂದ ಕೃತಿಪತಿ ಪ್ರದ್ಯುಮ್ನ, ಜಯಪತಿ ಸಂಕರ್ಷಣ, ಶಾಂತಿಪತಿ ಅನಿರುದ್ಧ, ಮಾಯಾಪತಿ ವಾಸುದೇವ, ಲಕ್ಷ್ಮೀಪತಿ ನಾರಾಯಣ ಅಂಥೇಳಿ ಐದು ಬೊಗಸೆಯನ್ನು ಹಾಕಬೇಕು. ಒಂದು ಅಡಿಕೆ ಬೆಟ್ಟ ತಗೊಂಡು ಗಣಪತಿ ಆಹ್ವಾನಕ್ಕೆ ಅಂತ ಇಟ್ಕೊಂಡಿರಬೇಕು. ಆಮೇಲೆ ಐದು ಬೊಗಸೆಯಿಂದ ಅಡಿಕೆ ಬೆಟ್ಟ, ಉತ್ತತ್ತಿ, ಬಾದಾಮಿ ಎಲ್ಲ ಬರುವಂತೆ ನಾವು ತುಂಬ್ಕೋಬೇಕು ತಮ್ಗಿನ. ಆಮೇಲೆ ಎಲ್ಲ ವಸ್ತ್ರ ಹಾಕ್ಲಿಕ್ಕೂ ಇದನ್ನು ಜಾಗ ಇರುವಂತೆ ತುಂಬ್ಕೋಬೇಕು. ಈಗ ಐದು ಸಾರಿ ಹೇಳಿ ಆದಮೇಲೆ ಒಂದು ಅರಿಶಿನ ಕೊಂಬನ್ನು ಹಾಕಬೇಕು. ಅದು ಗಂಟಿರೋದನ್ನು ತಗೋಬೇಕು, ಪ್ಲೇನಾಗಿರೋದು ತಗೋಬಾರ್ದು. ಇದು ಸಂತಾನ ಒಂದು ಇದನ್ನು ತೋರಿಸ್ತದೆ. ಅದಕ್ಕೆ ಗಂಟಿರುವಂಥ ಒಂದು ಅರಿಶಿನ ಬೇರನ್ನು ತೊಗೊಂಡು ಹಾಕ್ರಿ. ಅದಾದಮೇಲೆ ಬಳೆ, ಬಳೆಗೆ ನಾವು ಮೊದಲು ಅರಿಶಿನ ಕುಂಕುಮ ಅಂಥೇಳಿ ಅದನ್ನು ಹಾಕಿಬಿಟ್ಟು ಆಮೇಲೆ ಬಳೆಯನ್ನು ಹಾಕಬೇಕು. ಬಳೆಗೆ ಅರಿಶಿನ ಕುಂಕುಮ ಹಚ್ಚಬೇಕು.
ಹಚ್ಚಿ ಹೊಟ್ಟೆ ಒಳಗೆ ಹಾಕಬೇಕು. ಇದಾದ ನಂತರ ಇದ್ರೊಳಗೆ ನಾವು ಈ ನವರತ್ನ ಅಂತ ಸಿಗ್ತದೆ, ಈ ನವರತ್ನನೂ ಹಾಕ್ಬೋದು. ಆದರೆ ಇದು ಪ್ಲಾಸ್ಟಿಕ್ಕದ ಮಡಿ ಒಳಗೆ ಬರೋದಿಲ್ಲ. ನಾ ಈಗ ಹಾಗೆ ತೋರಿಸ್ತಾ ಇದ್ದೀನಿ ನಿಮ್ಗೆ. ಅದಾದಮೇಲೆ ತೆಗೆದ್ಬಿಟ್ಟು ಅದನ್ನು ಒಂದು ಬ ರೇಷ್ಮೆ ಬಟ್ಟೆ ಒಳಗೆ ಕಟ್ಟಿ ಹಾಕ್ಬೋದು. ಇದು ಅಷ್ಟೇ, ಕಾಲುಂಗುರ, ಕರಿಮಣಿ, ಹವಳ ಎಲ್ಲ ಅದ. ಇದನ್ನು ಕೂಡ ನಾವು ಒಂದು ರೇಷ್ಮೆ ಬಟ್ಟೆಯಲ್ಲಿ ತಗೊಂಡು ಹಾಕಬೇಕು. ಅದಾದ ಮೇಲೆ ಅರಿಶಿನ ಕುಂಕುಮ ಎರಡೂ ಸಣ್ಣ ಸಣ್ಣ ಡಬ್ಬಿ ಒಳಗೆ ಬೆಳ್ಳಿದಿದ್ದರೆ ಬೆಳ್ಳಿದೇ ಹಾಕಿ, ಇಲ್ಲ ಅಂದ್ರೆ ಕಾಗದ ಚೀಟಿನೂ ನಡೀತದೆ. ಕಾಡಿಗೆ ಒಂದು ಸ್ವಲ್ಪ ಸ್ವಲ್ಪ ಪ್ಲಾಸ್ಟಿಕ್ ಡಬ್ಬಿ ಒಳಗಿಂದ ತೆಗೆದು ಇದಕ್ಕೆ ಹಚ್ಚಿ ಹಾಕೀನಿ. ಇದಾದ ಮೇಲೆ ಐದು ರೂಪಾಯಿದು ಒಂದು ಕಾಯಿನು ಅಥವಾ ಲಕ್ಷ್ಮೀದು ಒಂದು ಕಾಯಿನ್ ಇರ್ತದೆ, ಅದನ್ನು ಒಂದು ರೇಷ್ಮೆ ಬಟ್ಟೆ ಇಷ್ಟೆಲ್ಲನ ಹಾಕಿ ಚೆಂದಾಗಿ ತಯಾರಿ ಮಾಡಿ ಇಟ್ಕೊಂಡ್ರೆ ಸ್ಥಾಪನೆ ಮಾಡ್ಬೇಕಾದ್ರೆ ಅನುಕೂಲ ಆಗ್ತದೆ. ಈಗ ಇದು ಮುಖ, ಮುಖಕ್ಕೆ ನಾವು ಅಲಂಕಾರ ಮಾಡಿಬಿಟ್ಟು ಅರಿಶಿನ ಕುಂಕುಮ ಗಂಧ ಎಲ್ಲ ಹಚ್ಚಿ ಆಕೆಗೆ ಅಲಂಕಾರ ಮಾಡಿ ಹಾಕಬೇಕು. ಈಗ ಇದು ಅರಿಶಿನ ಕುಂಕುಮ ಹಚ್ಚೀನಿ. ಈ ರೀತಿಯಾಗಿ ಮಾಡಿ ಇಟ್ಕೊಂಡು ಓಲೆ ಹಾಕಬೇಕು. ಓಲೆ ಹಾಕಿಬಿಟ್ಟು ಮೇಲೆ ಗೌರಮ್ಮನ ಮುಖವಾಡನ ಹಾಕಿ ಕೇದಿಗೆಯನ್ನು ಇಟ್ಟು ಈ ರೀತಿಯಾಗಿ ತಯಾರಿ ಮಾಡಿಕೊಂಡ್ರೆ ನಾವು ಗೌರಿಯನ್ನು ಆಹ್ವಾನ ಮಾಡ್ಬೇಕಾದ್ರೆ ಈಸಿ ಆಗ್ತದಂತ ತೋರಿಸ್ಕೊಟ್ಟೀನಿ. ಒಂದು ತಟ್ಟೆ ಒಳಗೆ ಇಟ್ಕೊಂಡು ಹಾಕಬೇಕು. ಈಗ ನಾನು ಮಡಿ ಒಳಗಿರೋದ್ರಿಂದ ಅಕ್ಷತೆ ಕಾಳು ಮಾತ್ರ ಹಾಕ್ತೀನಿ. ಭಾಳ ಅಕ್ಕಿ ಹಾಕಿದ್ರೆ ಕೆಲವೊಂದು ಸರ್ತಿ ತಮ್ಗೆ ಜರ್ದಂಗೆ ಆಗ್ತದೆ. ಅದಕ್ಕೆ ಒಂದು ನಾಲ್ಕು ಕಾಳು ಅಕ್ಷತೆ ಹಾಕಿ ಸ್ಥಾಪನೆ ಮಾಡ್ಬೋದು. ಆಮೇಲೆ ಆ ಅಡ್ಕೆ ಬೆಟ್ಟ ಗಣಪತಿ ಆಹ್ವಾನ ಮಾಡಬೇಕು ಅಂತ ಒಂದು ನಾಲ್ಕು ಕಾಳು ಅಕ್ಷತೆ ಕಾಳನ್ನು ಹಾಕಿ ಯಾವ ಪೀಠ ತೊಗೊಂಡಿರ್ತೀವಿ ಅದಕ್ಕೆ ಅರಿಶಿನ ಕುಂಕುಮ ಏರಿಸಿ, ನಮ್ಮ ಮನೆಯಲ್ಲಿ ಈ ಏಳು ಮಕ್ಕಳ ತಾಯಿದು ಈ ಗೌರಿ ಫೋಟೋ ಪೂಜೆ ಮಾಡ್ತಿದ್ವಿ ಮುಂಚೆ. ಅದನ್ನು ನಾನು ಈಗೂ ಈ ಗೌರಿ ಜೊತೆಗೆ ಆ ಗೌರಿನೂ ಪೂಜೆ ಮಾಡ್ತೀನಿ. ಹಾಗಾಗಿ ಈಗ ಆ ಫೋಟೋನ ಎಲ್ಲ ಅಲಂಕಾರ ಮಾಡಿ ಆಹ್ವಾನ ಮಾಡಿ ಇಟ್ಕೋತೀನಿ. ಗಣಪತಿ ಪೂಜೆಯನ್ನು ಮೊದಲು ಮಾಡಬೇಕು ಅಂತ ಹೇಳಿದ್ದೆ. ಒಂದು ಅಡಿಕೆ ಬೆಟ್ಟ ತಗೊಂಡು ಗಣಪತಿ ಆಹ್ವಾನ ಮಾಡಿ ಗೆಜ್ಜೆ ವಸ್ತ್ರ, ಅರಿಶಿನ, ಕುಂಕುಮ, ಕರಿಕಿ ಏನದ ಎಲ್ಲನೂ ಹಾಕಿ ಅವನಿಗೆ ನಿರ್ವಿಘ್ನವಾಗಿ ಈ ಸಂಪತ್ತು ಶುಕ್ರವಾರದ ಗೌರಿನ ಒಂದು ತಿಂಗಳ ಇಡೀ ಯಾವುದೇ ಒಂದು ವಿಘ್ನಗಳು ಬರದಂತೆ ಮಾಡಪ್ಪ ಅಂಥೇಳಿ ಬೇಡಿಕೊಂಡು ಈ ಗೌರಿನ ಸ್ಥಾಪನೆ ಮಾಡ್ತಾಯಿದ್ದೀನಿ. ಗೌರಿ ಸ್ಥಾಪನೆ ಮಾಡಿ ಆದಿಂದ ಆಕೆ ಮುಂದೆ ಅರಿಶಿನ, ಕುಂಕುಮ, ಅಕ್ಷತ ಬಟ್ಟನ್ನು ಇಟ್ಟು ಬಟ್ಲನ್ನು ಇಟ್ಟು ಆಕೆನ ಹಾಡು ಹಾಡ್ಕೋತ ತುಳಸಿ ಮುಂದೆ ತೋರಿಸ್ಬಿಟ್ಟು ತರ್ತಾರೆ. ಅಥವಾ ತುಳಸಿನೇ ಮನೆ ಮುಂದೆ ದೇವ್ರ ಮುಂದೆ ಇಟ್ಕೊಂಡು ನಾವು ಗೌರಿ ಪೂಜೆ ಮಾಡ್ಬೇಕಾದ್ರೆ ಇಟ್ಕೊಂಡಿರ್ತೀವಿ, ಅಲ್ಲೇನೂ ತೋರಿಸ್ಬೋದು. ಈಗ ದೇವಿಗೆ ಆಹ್ವಾನ ಮಾಡಿ ಆಕೆಗೆ ಸ್ನಾನಕ್ಕೆ ಆಕೆಗೆ ಆತಿಥ್ಯ ಮಾಡಬೇಕು. ಆ ರೀತಿಯಿಂದ ಮಾಡಿ ಗಂಡಸರ ಕಡೆಯಿಂದ ಹೇಳಿಸ್ಕೊಂಡು ಈ ಪೂಜೆಯನ್ನು ಮಾಡಿಸ್ಕೋಬೇಕು. ಹಾಲಿನ ಅಭಿಷೇಕ ಮಾಡಬೇಕು. ಒಂದು ಸ್ಪೂನಿಂದ ಹಿಂಗೆ ತೋರಿಸಿ ಆಕೆಗೆ ಒಂದು ಅದೇ ಲೋಟಕ್ಕೆ ಮತ್ತೆ ಹಾಕಿದರೆ ಆಗ್ತದೆ. ಈ ರೀತಿಯಾಗಿ ಸಮರ್ಪಣೆ ಮಾಡಬೇಕು. ದೇವ್ರ ಪೂಜೆ ಮಾಡ್ಬೇಕಾದ್ರೆ ಮಹಾಲಕ್ಷ್ಮಿದು ಇವತ್ತು ಅಭಿಷೇಕ ಅದೆಲ್ಲ ಮಾಡೇ ಇರ್ತದೆ. ಈಕೆಗೆ ಈ ರೀತಿಯಾಗಿ ತೋರಿಸಿ ಎಲ್ಲ ಗಂಡಸರ ಕಡೆಯಿಂದ ಸ್ತೋತ್ರ ಮಂತ್ರದಿಂದ ಸಂಕಲ್ಪವನ್ನು ಹೇಳಿಸ್ಕೊಂಡು ಆಹ್ವಾನವನ್ನು ಹೇಳಿಸ್ಕೊಂಡು ಆಕೆಗೆ ಕೂಡಿಸುವಂಥ ಎಲ್ಲ ವಿಧಿವಿಧಾನವನ್ನು ಹೇಳಿಸ್ಕೊಂಡು ಮಾಡಿಸ್ಕೊಂಡ್ರೆ ಭಾಳ ಒಳ್ಳೆಯದು. ಈಗ ಬಿಸಿನೀರಿನ ಸ್ನಾನ, ಶುದ್ಧೋದಕ ಸ್ನಾನ, ಗಂಧೋದಕ ಸ್ನಾನ ಎಲ್ಲ ರೀತಿಯಿಂದನೂ ತೋರಿಸಿ ಆ ತೀರ್ಥದ ಸೌಟಿಗೆ ಹಿಂದಿನ ಭಾಗಕ್ಕೆ ತುಪ್ಪದ ದೀಪಕ್ಕೆ ಹಚ್ಚಿರ್ತೀವಲ್ಲ, ಆ ಕಪ್ಪು ಬಂದಿರ್ತದೆ. ಆ ಕಪ್ಪನ್ನು ಗೌರಿಗೆ ದೃಷ್ಟಿ ಹತ್ತಬಾರ್ದು ಅಂಥೇಳಿ ಅದನ್ನು ಹಚ್ಚಿ ಹಾಲಿಂದ ಅಭಿಷೇಕ ಮಾಡಿ ಈ ರೀತಿಯಾಗಿ ಹಾಕಿ ಇಟ್ಕೊಳ್ಳೋದು. ಇದಾದ ನಂತರ ಆಕೆಗೆ ನಾವು ಗೆಜ್ಜೆ ವಸ್ತ್ರ, ಹೂವು ಎಲ್ಲ ಅಲಂಕಾರನ ಮಾಡಿ ಆಮೇಲೆ ನೈವೇದ್ಯ ಮತ್ತು ಹೂರಣದ ಆರತಿಯನ್ನು ಮಾಡಬೇಕು. ಆಹ್ವಾನ ಮಾಡ್ಬೇಕಾದ್ರೆ ಆಕೆಗೆ ಲಕ್ಷ್ಮೀದು ಯಾವ ಶ್ಲೋಕ ಸ್ತೋತ್ರ ಬರ್ತದೋ ಅದನ್ನು ಹೇಳ್ತಾ ಪೂಜೆ ಮಾಡಬೇಕು. ಆಕೆಗೆ ಈ ರೀತಿಯಾಗಿ ಪುಷ್ಪದಿಂದ ಕರಿಕಿ, ಪತ್ರಿ ಏನೆಲ್ಲ ಇರ್ತದೆ ಅದರಿಂದ ಅಲಂಕಾರ ಮಾಡಿ ಒಂದು ಮಂಗಳಾರತಿಯನ್ನು ಮಾಡಬೇಕು.
ಸರ್ವಮಂಗಲ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ ಈ ಮಂತ್ರವನ್ನು ಹೇಳಬೇಕು. ಲಕ್ಷ್ಮಿ ಹಾಡನ್ನು, ಆಕೆಗೆ ಬಾರೆ ನಮ್ಮನಿ ತನಕ ಈ ಹಾಡನ್ನು ಹೇಳ್ಬೋದು. ಭಾಗ್ಯದ ಲಕ್ಷ್ಮಿ ಬಾರಮ್ಮ ಅಂತ ಹೇಳ್ಬೋದು. ಈ ರೀತಿ ಹಾಡು ಹೇಳ್ತಾ ಆಕೆನ ಖುಷಿ ಖುಷಿಯಾಗಿ ಎಲ್ಲರೂ ಮನೆ ತುಂಬ ಇದ್ಕೊಂಡು ಆನಂದದಿಂದ ಬರಮಾಡ್ಕೊಳ್ಬೇಕು. ಪೂಜೆ ಮಾಡುವಾಗ ಪೂಜಿಪೇನೆ ನಿನ್ನ ಪೂಜಿಪೇನೆ ನಿನ್ನ ಜಾಜಿ ಪುಷ್ಪಗಳಿಂದ ಈ ಹಾಡು. ಗೌರಿಗೆ ಮಾಲೆ, ಹೂವು, ಮಲ್ಲಿಗೆ ಮಾಲೆ ಹಾಕಬೇಕು, ಉಡಿ ತುಂಬಬೇಕು, ಗೆಜ್ಜೆ ವಸ್ತ್ರ ಏರಿಸ್ಬೇಕು. ಯಾವುದನ್ನು ಮರಿಲಾರ್ದಂಗೆ ಎಲ್ಲ ತಟ್ಟೆ ಮುಂದೆ ನೀಟಾಗಿ ವ್ಯವಸ್ಥೆ ಮಾಡಿ ಇಟ್ಕೋಬೇಕು. ಈಗ ಒಂದು ತಟ್ಟೆ ಇಟ್ಕೊಂಡು ಅದರೊಳಗೆ ಕಾಯಿ, ಎಲೆ, ದಕ್ಷಿಣೆ ಹಾಕ್ಕೊಂಡು ನೆಲಗಡಲೆ, ನೆಲಗಡಲೆಯಿಂದನೂ ತುಂಬಬೋದು, ಅಕ್ಕಿಯಿಂದನೂ ತುಂಬಬೋದು. ನಮ್ಮ ಮನೆ ಒಳಗೆ ಮೊದಲಿಂದ ಅಕ್ಕಿ ಅಕ್ಕಿ ಹೊಟ್ಟೆ ಒಳಗೆ ಹಾಕೋ ಪದ್ಧತಿ ಅದ. ಅದಕ್ಕೆ ನಾನು ಅಕ್ಕಿ ತುಂಬಿನಿ. ಯಾರ ಮನ್ಯಾಗ ಗೋಧಿ ಇರ್ತದೆ ಅವ್ರು ಗೋಧಿ ತುಂಬಬೋದು. ಈ ರೀತಿಯಾಗಿ ಉಡಿ ತುಂಬಿ ಆಕೆಗೆ ಕ್ಯಾದಗಿನ ಇಟ್ಟು ಕೆಲವೊಂದು ಸರಿ ಕ್ಯಾದಗಿ ಸಿಗೋದೇ ಇಲ್ಲ ಮಾರ್ಕೆಟ್ ಒಳಗೆ. ಹಾಗಾಗಿ ಈ ಬೆಳ್ಳಿ ಒಂದೆರಡು ಮಾಡಿಸಿಟ್ಕೊಂಡ್ರೆ ಅದು ಅನುಕೂಲ ಆಗ್ತದೆ. ಮತ್ತು ಈ ಸರಿ ನಾಗಪಂಚಮಿ ಬಂದಿರೋದ್ರಿಂದ ಮೊದಲೇ ದಿವಸನೇ ಎಲ್ಲ ತಯಾರಿ ಮಾಡಿ ಇಟ್ಕೋಬೇಕು. ಹೆಚ್ಚೋದು, ಹೆರ್ಕೊ ಹೆರಿಯೋದು, ಇದೆಲ್ಲ ತಯಾರಿ ಮಾಡಿಟ್ಕೊಂಡು ಮರುದಿವ್ಸ ಬರೀ ಬೇಯಿಸಿದ್ದು ಕುಚ್ಚಿದ ಕಡುಬು ಈ ರೀತಿ ನಾವು ಮಾಡಿ ನೈವೇದ್ಯ ಮಾಡ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋ ನೋಡಿ ನನಗೆ ನಮ್ಮ ಮನೆಯೊಳಗೆ ಏನು ರೀತಿ ಮಾಡ್ತಾರೆ ಅದನ್ನು ನಾನು ಮಾಡಿ ತೋರಿಸೀನಿ. ಮತ್ತು ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಎಷ್ಟು ತಿಳಿದದೋ ಅದನ್ನು ನಾನು ತಿಳಿಸ್ಕೊಟ್ಟೀನಿ. ಎಲ್ಲರಿಗೂ ಶುಭವಾಗಲಿ.